ಗೋದಾವರಿ ತುಂಗೆ ಯಮುನೆ ಸಿಂಧುವೇ. ಸುಮಸುಂದರ ತರುಲತೆಗಳ ಬೃಂದಾವನ ಲೀಲೆ, ಸುಪ್ರಬೋಧ ಚಂದ್ರೋದಯ ರಾಗಾರುಣ ಜ್ವಾಲೆ, ಗಿರಿಸಿರಿ ಬನ ಸಂಚಾರಿಣಿ ತುಂಗಾ ಜಲಧೀರೆ, ಧಲ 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 ಮೆದು ಹಾಸಲಿ ಗಾನ ಸುಪ್ತಲೋಲೆ, ಧಲ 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 ಮೆದು ಹಾಸಲಿ ಗಾನ ಸುಪ್ತಲೋಲೆ, ಸುಮಸುಂದರ ತರುಲತೆಗಳ ಬೃಂದಾವನ ಲೀಲೆ, ಬೃಂದಾವನ ಲೀಲೆ. ಶತ ಶತ ಶತಮಾನಗಳ ಗುಪ್ತಗಾಮಿ ಚೇತನವೇ, ಋತು ಋತುವಿಗೂ ಹೂವಾಗಿ ಫಲ ನೀಡುವ ತನಿರಸವೇ. ಶತ ಶತ ಶತಮಾನಗಳ ಗುಪ್ತಗಾಮಿ ಚೇತನವೇ, ಋತು ಋತುವಿಗೂ ಹೂವಾಗಿ ಫಲ ನೀಡುವ ತನಿರಸವೇ, ಚಿಲಿಪಿಲಿಯಂಥ ಮೋದದಿ ನಲಿದೊಲಿವ ಕೂಜನವೇ, ಮಧುರ ಮಂದಾನಿಲ ಸೌಗಂಧದ ಪರಿಮಳವೇ, ಸುಮಸುಂದರ ತರುಲತೆಗಳ ಬೃಂದಾವನ ಲೀಲೆ, ಸುಪ್ರಬೋಧ ಚಂದ್ರೋದಯ ರಾಗಾರುಣ ಜ್ವಾಲೆ, ಗಿರಿಸಿರಿ ಬನ ಸಂಚಾರಿಣಿ ತುಂಗಾ ಜಲಧೀರೆ, ದಲ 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 ಮೆದು ಹಾಸಲಿ ಗಾನ ಸುಪ್ತಲೋಲೆ, ದಲ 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 ಮೆದು ಹಾಸಲಿ ಗಾನ ಸುಪ್ತಲೋಲೆ, ಸುಮಸುಂದರ ತರುಲತೆಗಳ ಬೃಂದಾವನ ಲೀಲೆ, ಬೃಂದಾವನ ಲೀಲೆ. ಕಾವೇರಿ ಗೋದಾವರಿ ತುಂಗೆ ಯಮುನೆ ಸಿಂಧುವೇ.
ಅಕ್ಕ, ಅಕ್ಕ, ಅಕ್ಕ!
ಊರ್ಮಿಳಾ,
ಮೈ ಮರೆದಂತಿತ್ತು, ಕೂಗಿದರೂ ಎಚ್ಚರವಾಗಲಿಲ್ಲ. ನಿನ್ನ ಏಕಾಂತ ಚಿಂತೆಗೆ ಭಂಗ ತಂದಂಗಾಯ್ತೆ.
ಭಂಗ ತಂದರೂ ಹಿತವಾದ ಭಂಗವೇ ಸರಿ. ಅದಕ್ಕಾಗಿ ನಾನು ನಿನಗೆ ಅಭಿನಂದಿಸಬೇಕಾಗಿದೆ.
ನನ್ನಿಂದ ಅಂತಹ ಮಹಾಕಾರ್ಯವೇನಾಯ್ತಕ್ಕ?
ಬಾ, ಪಕ್ಕದಲ್ಲಿ ಕುಳಿತುಕೋ. ಈ ನಿನ್ನ ಮೃದುವಾದ ಕೋಮಲ ಕೈಗಳು ನನ್ನನ್ನು ಬಳಸಲಿ, ಹಾಗೆಯೇ ನಿನ್ನ ಹೃದಯವೂ ನನ್ನನ್ನು ಬಳಸಲಿ.
ಹೊಸದಾಗಿ ಬಳಸಬೇಕೇ?
ಊರ್ಮಿಳೆ, ಈ ಸ್ನೇಹ ಭಂಗಿಯು ನನ್ನೆಲ್ಲ ದುಃಖ ದಣಿವುಗಳನ್ನು ನಿವಾರಿಸುವುದು.
ಈಗೆಂತಹ ದುಃಖದಣಿವು! ಜೀವನವೆಲ್ಲ ಆ ಘೋರ ತಪದಲ್ಲಿಯೇ ಕಳೆದಿದ್ದಾಯ್ತಲ್ಲ.
ಆ ತಪ್ಪಕ್ಕೆ ಕೊನೆಯೇ ಇಲ್ಲ ತಂಗಿ. ದುಃಖ ದಣಿವುಗಳು ಮುಗಿದರು ಅವುಗಳ ಕನಸು ನೆನಸುಗಳು ಕಾಡುತ್ತಲೇ ಇರುವವು.